ಬಹುದಿನದ ಬಡವರ ಕನಸು ಈಡೇರಿತು. ಅತಿ ಶೀಘ್ರದಲ್ಲಿ ಅಣ್ಣಿಗೇರಿಯಲ್ಲಿ ಇಂದಿರಾ ಕ್ಯಾಂಟೀನ್ ಆರಂಭ. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಪಟ್ಟಣದ ಬಡವರ ಹಸಿವು ನೀಗಿಸುವ ನಿಟ್ಟಿನಲ್ಲಿ ಸರ್ಕಾರ ಇಂದಿರಾ ಕ್ಯಾಂಟೀನ್ ನಿರ್ಮಿಸಲಾಗುತ್ತಿದ್ದು, ಅತಿ ಶೀಘ್ರದಲ್ಲಿ ಕಟ್ಟಡ ಕಾಮಗಾರಿ ಪ್ರಾರಂಭ ಮಾಡಲಾಗುವುದು ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನಗರದ ಪುರಸಭೆ ಮುಂಭಾಗದಲ್ಲಿ ರೈತ ಸಂಪರ್ಕ ಕೇಂದ್ರದ ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಆದರೆ ಬಡವರ ಹಸಿವು ನೀಗಿಸುವ ಸರ್ಕಾರದ ಯೋಜನೆ ಬಡವರ ಜೀವವನ್ನೇ ಕಸಿದುಕೊಳ್ಳುತ್ತಿದೆ ಎಂದು ಸಣ್ಣಪುಟ್ಟ ಖಾನಾವಳಿ ಮಾಲೀಕರು ಬೇಸರ ವ್ಯಕ್ತಪಡಿಸಿದರು. ಪುರಸಭೆ ಮುಂಭಾಗದಲ್ಲಿ ರೈತ ಸಂಪರ್ಕ ಕೇಂದ್ರ, ಬ್ಯಾಂಕುಗಳು ತುಂಬಾ ವರ್ಷಗಳಿಂದ ಇರುವುದರಿಂದ ಸಣ್ಣ ಪುಟ್ಟ ಖಾನಾವಳಿ ಮಾಲೀಕರು ಹೋಟೆಲ್ಗಳಿಂದ ಜೀವನ ಸಾಗಿಸುತ್ತಿದ್ದಾರೆ. ಇಂದಿರಾ ಕ್ಯಾಂಟೀನ್ ಆಗುವುದರಿಂದ ನಮ್ಮ ಖಾನಾವಳಿಗಳಿಗೆ ವ್ಯಾಪಾರ ಕಡಿಮೆಯಾಗುತ್ತದೆ, ನಾವು ಜೀವನ ಮಾಡಲು ಕಷ್ಟವಾಗುತ್ತಿದೆ ಎಂದು ಖಾನಾವಳಿ ಮಾಲೀಕರು ಬೇಸರ ವ್ಯಕ್ತಪಡಿಸಿದರು. Kiran Kumar Pujar, NKS TV 4 news, Annigeri.
ಈ ಕಡೆ
ಸರ್, ಈ ಕಡೆ ಸರ್.
ಈ ಕಡೆ ನೋಡ್ರಿ ಸ್ವಲ್ಪ ಎಲ್ಲ. ಇಷ್ಟು ನೋಡ್ರಿ ಈ ಕಡೆ, ಇಷ್ಟು ಹಿಂದಿದ್ದಾರೆ.
ಮಲ್ಗಪ್ಪ ನೀವು.
ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಒಟ್ಟು 3 ಕೋಟಿ ರೂಪಾಯಿಗಳ ವಿಶೇಷ ಅನುದಾನವನ್ನು ತಂದುಕೊಟ್ಟು ಈ ಒಂದು ಪುರಸಭೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಹರಿಕಾರರಾದಂತಹ ಶಾಸಕರಿಗೆ ನಮ್ಮ ಪುರಸಭೆಯ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಂದು ವಿಶೇಷ ಅನುದಾನ ಒಂದು ಕಡೆ, ಒಂದು ಕಡೆ ಇಂದಿರಾ ಕ್ಯಾಂಟೀನು. ಈಗಾಗಲೇ ತಾವು ಗೊತ್ತಿದ್ದ ಹಾಗೆ ನಾವು 24/7 ಈಗ ಕಳೆದ ಸೆಪ್ಟೆಂಬರಿಂದ ನಾವು ಲಾಂಚನ್ನು ಮಾಡಿದ್ದೀವಿ. ನಮ್ಮ ಮುಂದಿನ ಉದ್ದೇಶ ಈಗ ಆಗಸ್ಟ್ 15ಕ್ಕೆ ಅದನ್ನು 24/7 at any cost ಅದನ್ನು ಚಾಲನೆಗೊಳಿಸಬೇಕು ಅನ್ನುವಂಥ ಒತ್ತಡವನ್ನು ಕೂಡ ನಮ್ಮ ಮೇಲೆ ಶಾಸಕರು ಇಟ್ಟಿದ್ದಾರೆ.